ಕಾಣದ ಮುಖಗಳು ಹೃದಯಕ್ಕೆ ಪ್ರಿಯವಾಗಿದೆ, ಸ್ನೇಹದ ಗಿಡದಲ್ಲಿ ಪ್ರೀತಿ ಹಣ್ಣಾಗಿದೆ.
Hi friends, good morning, welcome back to my YouTube channel V R Vishnu Kannada vlogs. ನಾನು ದೀಪಾ. ಸೊ ಇವತ್ತು ಸಂಡೇ ಫ್ರೆಂಡ್ಸ್, ಇವತ್ತು ಟೈಮ್ ಬಂದು ಎಂಟೂವರೆ ಆಗಿದೆ. ಇವಾಗ ಎಲ್ಲರೂ ಎದ್ದಿದ್ದೀರಿ, ಸಂಡೇ ಅಂದಮೇಲೆ ಲೇಟಾಗಿ ಎದ್ದೊಳೋದು. ಸೊ ಅದರಲ್ಲಿ ಇನ್ನೊಂದು ಏನಂದರೆ ಮಳೆ ಬೀಳ್ತಾ ಇದೆ ಫ್ರೆಂಡ್ಸ್, ಫುಲ್ಲು ಜಡಿ ಜಡಿ ಚಳಿ ಚಳಿ. ಈ ಮಳೆ ಈ ಚಳಿಯಲ್ಲಿ ಎದ್ದೊಳಕ್ಕಂತೂ ಮನಸ್ಸೇ ಬರ್ತಾ ಇಲ್ಲ. ಆದ್ರೂ ಎಂಟು ಗಂಟೆ ಆಯ್ತಲ್ವಾ, ಸರಿ ಅಂತೇಳಿ ಎದ್ದು ಯಜಮಾನ್ರಿಗೆಲ್ಲ ಟೀ ಕಾಫಿ ಕೊಟ್ಟೆ. ಸೊ ಇವಾಗ ನಮ್ಮ ಯಜಮಾನ್ರು ಚಿಕನ್ ತರಕ್ಕೆ ಹೋಗಿದ್ದಾರೆ. ಚಿಕನ್ ಗ್ರೇವಿ ಮತ್ತು ದೋಸೆ ಮಾಡಿ ಕಬಾಬ್ ಮಾಡೋಣ ಅಂತ. ಇವತ್ತು ಸಂಡೇ ಆಗಿರೋದ್ರಿಂದ ನಾನ್ ವೆಜ್ ಇರಲೇಬೇಕಲ್ವ, ಹಾಗಾಗಿ. ಸೊ ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಬೆಳಗ್ಗೆನೆ ರೆಸಿಪಿಯಿಂದ ಶೇರ್ ಮಾಡ್ಕೊಂಡು ಹೋಗೋಣ ಅನಿಸ್ತು. ಸೊ ಹಾಗಾಗಿ ಇವಾಗ ಸಂಡೇ ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತಿನ ಸಂಡೇ ಹೇಗೋಗುತ್ತೋ ನೋಡೋಣ. ಇವತ್ತು ಸಂಡೇ ಆಗಿರೋದ್ರಿಂದ ಯಜಮಾನ್ರಿಗೆ ರಜಾ ಇತ್ತು, ಊರಿಗೆ ಹೋಗ್ಬಿಟ್ಟು ಬರೋಣ, ಇಲ್ಲಾಂದರೆ ಎಲ್ಲಾನ ಹೋಗೋಣ ಅಂದ್ಕೊಂಡ್ರಿ. ನೋಡಿದ್ರೆ ಮಳೆ ಬೀಳ್ತಾ ಇದೆ, ಚಳಿ ಚಳಿ ಆಗಿದೆ. ಮತ್ತು ನಮ್ಮ ಯಜಮಾನ್ರಿಗೆ ಹೌದು, ಅವ್ರಿಗೆ ಈ ವಾರ ಪೂರ್ತಿ ಕೆಲಸ ಇತ್ತು, ಮತ್ತು ಅವ್ರಿಗೆ ರೆಸ್ಟ್ ಇರಿಲ್ಲ, ತುಂಬಾ ಕೆಲಸ ಇತ್ತಂತೆ. ಹಾಗಾಗಿ ಇವತ್ತು ಅವ್ರು ರೆಸ್ಟ್ ಮಾಡಬೇಕಂತೆ, ಎಲ್ಲೂ ಹೋಗಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇವತ್ತು ಸಂಡೇ ನಾವು ಎಲ್ಲೂ ಹೋಗ್ತಾ ಇಲ್ಲ. ನನಗೂ ತುಂಬ ಬೋರ್ ಆಗಿದೆ. ಒಂದು ತಿಂಗಳು ಎರಡು ತಿಂಗಳು ಆಯ್ತೇನೋ ನಾವು ಎಲ್ಲೂ ಈಚೆ ಕಡೆ ಹೋಗೇ ಇಲ್ಲ, ಅಂದರೆ ಊರಿಗೂ ಹೋಗಿಲ್ಲ, ಮತ್ತು ಎಲ್ಲಾದರೂ ಸಿಂಪಲಾಗಿ ದೇವಸ್ಥಾನಕ್ಕಾದರೂ ಹೋಗ್ಬಿಟ್ಟು ಬರ್ಬೋದಾಯ್ತು, ಅದು ಆಗಿಲ್ಲ. ಇವತ್ತಾದರೂ ಹೋಗೋಣ, ಹೆಂಗೋ ರಜೆ ಇದೆ ಅಂದ್ಕೊಂಡೆ. ಆದರೆ ಅವರು ಇಲ್ಲ, ನನ್ನ ಕೈಯಾಗ ಆಗಲ್ಲ, ಇವತ್ತು ನಾನು ರೆಸ್ಟ್ ಮಾಡಬೇಕು, ಎಲ್ಲೂ ಬರಲ್ಲ, ಮನೆಯಲ್ಲೇ ಇರ್ತೀನಿ, ಚಿಕನ್ ಏನಾದರೂ ತಂದು ಕೊಡ್ತೀನಿ, ಅಡುಗೆ ಮಾಡು, ತಿನ್ಕೊಂಡು ಬೆಚ್ಚಿಗೆ ಮನೆಗೆ ಇರೋಣ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇನ್ನು ಹಂಗೆ ಹೇಳಿದ್ಮೇಲೆ ಅವ್ರಿಗೂ ರೆಸ್ಟ್ ಬೇಕು ಅಂತ ಹೇಳೋರಲ್ವ, ಅದಕ್ಕೆ ಸುಮ್ಮನೆ ಆಗೋದೆ. ಸೊ ಇವಾಗ ಅವ್ರು ಚಿಕನ್ ತರಕ್ಕೆ ಹೋಗಿದ್ದಾರೆ, ನನ್ನ ಮಗಳು ಮತ್ತು ಯಜಮಾನ್ರಿಬ್ಬರು ಹೋಗಿದ್ದಾರೆ. ನನ್ನ ಮಗನು ಇಷ್ಟೊತ್ತು ಮಲ್ಕೊಂಡಿದ್ರಲ್ವ, ಹಾಸಿಗೆಯಲ್ಲೆಲ್ಲ ಎತ್ತಿ ತಂದು ಇಲ್ಲಿ ಹಾಕಿದ್ದಾನೆ. ನಿನ್ನೆ ಬಟ್ಟೆ ಒಗ್ದಿದ್ದೀನಿ ನೋಡಿ, ಅಲ್ಲಿ ಹಾಕಿದ್ದೀನಿ ನಾನು, ಅಲ್ಲಿ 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 ಹಾಕಿದ್ದೀನಿ. ನಿನ್ನೆನೂ ಅಷ್ಟೇ ಫುಲ್ಲು ಜಡಿ ಜಡಿಯಾಗಿ ಬೀಳ್ತಾನೆ ಇತ್ತು, ಆದ್ರೇನು ಹಾಕಿದೆ. ಇವತ್ತು ಸ್ಕೂಲ್ ಬಟ್ಟೆಗಳು ಹಾಕಿದ್ದೀನಿ, ನಾಳೆ ಇವ್ರಿಗೆ ಸ್ಕೂಲ್ ಬಟ್ಟೆ ಬೇಕು, ಆದರೆ ಜಡಿ ಬೀಳ್ತಾ ಇದೆ, ನೋಡೋಣ ನಿಂತೋಗುತ್ತೇನೋ ಅಂತ ಅಂದ್ಕೊಂಡು ಮಿಷಿನ್ ಬಟ್ಟೆ ಹಾಕ್ಬಿಟ್ಟು ಬಂದೆ. ನನ್ನ ಅದೃಷ್ಟಕ್ಕೆ ಮಳೆ ನಿಂತು ಒಂದು ಸ್ವಲ್ಪ ಬಿಸಿಲು ಬಂದರೆ ಇವ್ರ ಬಟ್ಟೆಗಳು ನಾಳೆಗೆ ರೆಡಿ ಆಗುತ್ತೆ, ಇಲ್ಲ ಅಂದರೆ ನಾಳೆ ಸ್ವಲ್ಪ ಸ್ವಲ್ಪ ಸ್ವೆಟ್ಟಾಗೇ ಇರುತ್ತೆ ಅನಿಸುತ್ತೆ. ನೋಡೋಣ, ರಾತ್ರಿ ಎಲ್ಲ ಮೇಲೆ ಟೆರೆಸ್ ಮೇಲೇ ಆರಾಕಿದ್ದೀನಿ, ಅಂದರೆ ನೆಂದಿರೋ ಜಾಗದಲ್ಲಿ ಸ್ಕೂಲ್ ಬಟ್ಟೆಗಳು ಮಾತ್ರ, ಇನ್ನು ಮಿಕ್ಕಿದ್ದು ನಾಳೆ ಒಣಸ್ಕೊಂಡ್ರೆ ಆಗುತ್ತೆ. ಸೊ ಇದು ನೆನ್ನೆ ಒಗ್ದಿರೋ ಬಟ್ಟೆ ಇನ್ನೂ ಸ್ವಲ್ಪ ಸ್ವಲ್ಪ ಸ್ವೆಟ್ ಆಗಿದೆ. ಬಿಸಿಲು ಬಂದರೆ ಇದನ್ನ ಆರಾಕ್ಬಿಟ್ಟು ಆಮೇಲೆ ಮರ್ಚಿಕ್ಕಣ ಅಂತ ಹೇಳ್ಬಿಟ್ಟು ಅಲ್ಲೇ ಇಟ್ಟಿದ್ದೀನಿ.
ಹಾಂ, ಇವಾಗ ಕಿಚನ್ಗೆ ಹೋಗಿ ಒಂದು ಗ್ಲಾಸ್ ಬಿಸಿನೀರು ಕುಡ್ದು ಆಮೇಲೆ ನನ್ನ ರುಟೀನ್ ಸ್ಟಾರ್ಟ್ ಮಾಡ್ಕೊತೀನಿ. ಅವ್ರು ಚಿಕನ್ ತರಕ್ಕೆ ಹೋಗಿದ್ರಲ್ಲ, ಏನೇನು ಬೇಕೆಲ್ಲ ಕಟ್ ಮಾಡ್ಕೊತೀನಿ, ಹಾಗೆ ರೆಸಿಪಿನೂ ಶೇರ್ ಮಾಡ್ಕೊತೀನಿ. ವಿಡಿಯೋ ಎಲ್ಲ ಸ್ಕಿಪ್ ಮಾಡ್ದಿರಾ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲಲ್ಲಿ ಹೊಸದಾಗಿ ವಿಸಿಟ್ ಮಾಡಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರೇನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಸಂಡೇ ಲಾಗ್ ಹೇಗಿರುತ್ತೆ ನೋಡೋಣ. ಗುಡ್ ಮಾರ್ನಿಂಗ್ ಹೇಳು ಚಿನ್ನ.
Good morning.
ಓಕೆನಾ?
ಸೊ ಇಲ್ಲಿ ದೋಸೆ ಪ್ಯಾಟರ್ ತಂದಿದ್ದಾರೆ. ಅವ್ರಿಗೆ ದೋಸೆ ಬೇಕಂತೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ಹಾಗಾಗಿ ಚಿಕನ್ ಜೊತೆ ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಒಂದೂವರೆ ಕೆ ಜಿ ಚಿಕನ್ ತಂದಿದ್ದಾರೆ. ಅರ್ಧ ಕೆ ಜಿ ಕಬಾಬ್ ಮಾಡಬೇಕಂತೆ, ಒಂದು ಕೆ ಜಿ ಚಿಕನ್ ಗ್ರೇವಿ ಇಲ್ಲಾಂದರೆ ಚಿಕನ್ ಚಾಪ್ ಏನಾದರೂ ಮಾಡು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇವಾಗ ಸ್ಟಾರ್ಟ್ ಮಾಡ್ಕೊಬೇಕು. ನಾನೆಲ್ಲನೂ ಕಟ್ ಮಾಡಿಕೊಂಡು, ಸೊ ಇವಾಗ ಎಲ್ಲನೂ ಕಟ್ ಮಾಡ್ಕೊಂಡಿದ್ದೀನಿ. ಎದ್ದಿದ್ದು ಎಂಟೂವರೆ ಒಂಬತ್ತು ಗಂಟೆ ಆಗೋಯ್ತಲ್ವಾ, ಎಲ್ಲರಿಗೂ ಹೊಟ್ಟೆ ಹಸಿತಾ ಇದೆ ತುಂಬ. ಸೊ ಚಿಕನ್ ಮಾಡೋ ಅಷ್ಟೊತ್ತು ಲೇಟ್ ಆಗುತ್ತೆ, ಅಲ್ಲಿ ಗಂಟ ವೇಟ್ ಮಾಡೋಕೆ ನಮ್ಮ ಕೈಗೆ ಆಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಇಲ್ಲಿ ದೋಸೆ ಹಾಕ್ತಾ ಇದ್ದಾರೆ. ರಾತ್ರಿ ಹೆಸರು ಕಾಳು ಹುಳಿ ಸಾಂಬಾರು ಮಾಡಿದ್ದೆ, ಸೊ ಅದು ಸ್ವಲ್ಪ ಇದೆ. ಸರಿ, ಅದ್ರ ಜೊತೆಗೆ ನಾವು ಒಂದು ಪ್ಯಾಕೆಟ್ ದೋಸೆ ತಿನ್ಕೊಂತೀರಿ, ನೀನು ಆಮೇಲೆ ಚಿಕನ್ ಮಾಡು ಮಧ್ಯಾಹ್ನಕ್ಕೆ ಮತ್ತೆ ತಿನ್ನೋಣ ಅಂತ ಹೇಳಿದ್ರು. ಸೊ ಹಾಗಾಗಿ ಇವಾಗ ನಮ್ಮ ಮನೆಯಲ್ಲಿ ಎಲ್ಲರೂ ಅಷ್ಟೇ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕರೆಕ್ಟಾಗಿ ಎಂಟು ಗಂಟೆ ಎಂಟೂವರೆಗೆ ತಿನ್ಬಿಡ್ಬೇಕು. ಇಲ್ಲ ಅಂದರೆ ಎಲ್ಲರ ಮಖನೂ ಸಪ್ಪೆ ಆಗ್ಬಿಟ್ಟು ಸುಸ್ತಾಗೋತಾರೆ. ದಿನ ತಿಂದ ಅಭ್ಯಾಸ ಆಗಿರೋದ್ರಿಂದ ಯಾರೂ ವೆಯ್ಟ್ ಮಾಡಲ್ಲ, ಅಡುಗೆ ಮಾಡೋ ಗಂಟ ಹೊಟ್ಟೆ ಹಸ್ಕೊಂಡಿರಲ್ಲ. ಸೊ ಏನಾಯ್ತೋ ಅದನ್ನು ಬೇಗ ಬೇಗ.
ಕಬಾಬ್ ಮಾಡಿದ್ರೆ ಎಷ್ಟು ಚೆನ್ನಾಗಿತ್ತೈತೆ.
ಏನ್ ಮಸಾಲ ಕಬಾಬು?
ಅರ್ಜೆಂಟ್ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಜೀರಿಗೆ ಎಲ್ಲ ಹಾಕಿ ಮಾಡಿದ್ರೆ ಕಬಾಬ್ ಹೆಂಗಿತ್ತೈತು. ಹಾ, ನಿಮ್ಮಿಷ್ಟ, ಹೆಂಗ್ ಬೇಕೋ ಹಂಗೆ ಮಾಡ್ಕೊಳ್ಳಿ ಬಿಡು. ಕತ್ರಿ ಎತ್ಕೊ ಬಂಗಾರ.
ಹತ್ರ ಇಲ್ಲ ಬಂಗಾರಿ.
ಹೇಳ್ಬಿಡು ಚಿನ್ನ ಒಂದೇ ಕಿತ. ಏನೇನ್ ಹಾಕ್ತೀಯ?
ಫಸ್ಟು ಎಗ್ ಹಾಕಿದ್ದೀನಿ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ, ಆಮೇಲೆ ಕಬಾಬ್ ಪೌಡ್ರ್ ಹಾಕ್ತೀನಿ, ಆಮೇಲೆ ಕಲ್ಸ್ಕೊಂಡು.
ಹಾ, ಆಮೇಲೆ ಏನ್ ಹಾಕ್ತೀಯ? ಆಮೇಲೆ ಹ್ಮ್ ಅಷ್ಟೇ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎಗ್ಗು, ಆಮೇಲೆ ಕಬಾಬ್ ಪೌಡ್ರು ಇಷ್ಟನ್ನು ಹಾಕಿ ಚೆನ್ನಾಗಿ ಕಲಸಿ ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಡ್ತಾರೆ ಅಷ್ಟೇ.
ಅರ್ಧ ಹಾಕೋ.
ನಮ್ಮ ಮನೇಲಿ ಕಬಾಬ್ ನೋಡಿ, ಈ ಕಬಾಬ್ ತಂದಿದ್ದಾನೆ ಪೌಡರ್. ಧೃತಿ ತಾನೇ ಚಿನ್ನಿದು?
ಹ್ಞೂ sixty five.
Dhruti chicken kebab chicken sixty five powder. ನನಗೆ ಮಸಾಲ ನಾನೇ ಓನ್ ಮಸಾಲ ಹಾಕಿ ಮಾಡೋದು ಚೆನ್ನಾಗಿರುತ್ತೆ. ಇವ್ರಿಗೆ ಅಲ್ಲಿ ಗಂಟ ತಾಳ್ಮೆ ಇಲ್ಲ, ಟೈಮ್ ಬೇರೆ ಆಗೋಗಿದೆಯಲ್ವಾ, ಬೇಗ ಕಬಾಬ್ ಮಾಡ್ಕೊಂಡು ತಿಂದು ಬಿಡಬೇಕು. ಅದಕ್ಕೆ ಇನ್ನೂ ಸಾಂಬಾರೇ ಮಾಡಿಲ್ಲ ನಾನು. ಆವಾಗ ದೋಸೆ ಹಾಕ್ಕೊಂಡು ರಾತ್ರಿ ಮಾಡಿರೋ ಹುಳ್ಳಿಕಾಳು ಸಾಂಬಾರಿದೆ, ಅದ್ರಲ್ಲಿ ತಿಂದ್ಬಿಡ್ತಾರಂತೆ. ಇವಾಗ ಎಂಟೂವರೆ ಒಂಬತ್ತು ಗಂಟೆ ಆಗೋಯ್ತು.
ಇದ್ರಲ್ಲಿ ಎಷ್ಟು ಹಾಕ್ಲಿ ಡ್ಯಾಡಿ?
ಇದು
ಒಂದು ಪ್ಯಾಕೆಟ್ ಹಾಕು.
ಆಮೇಲೆ ಚಿಕನ್ ಇನ್ನೊಂದು ಪ್ಯಾಕೆಟ್ ಐತಲ್ಲ, ಅವಾಗ ಹಾಕೊಂಡು ಚಿಕನ್ ಗ್ರೇವಿದು ಹಾಕು.
ನೀನು ಇಲ್ಲಿ ತೋರಿಸು.
ಏನು ತೋರ್ಸೋದು, ನಾನು ಹೇಳಿದ್ದೀನಿ ನೀನು ಕಬಾಬು ಎಲ್ಲರೂ ಮಾಡ್ತಾರೆ, ಇದೇ ಸೇಮ್ ಹಿಂಗೆ ಮಾಡೋದು ಹಾಕು. ಇವನು ಕಬಾಬ್ ಪ್ರಿಯ, ಇವನಿಗೆ ಕಬಾಬ್ ತಂದಿರೋದು. ಈ ಅರ್ಧ ಕೆ ಜಿ ಸಾಲಲ್ಲ ನನ್ನ ಮಗನಿಗೆ. ಅದೇನು ಕಬಾಬು ಫೇವ್ರೇಟು ಏನು ಗೊತ್ತಿಲ್ಲ. ಕಬಾಬ್ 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 ಕಲಿಸ್ಕೊಂಡು ಎತ್ತಿಡ್ತಾನೆ ಅಷ್ಟೇ ಫ್ರೆಂಡ್ಸ್. ನಾನು ಚಿಕನ್ ಗ್ರೇವಿ ಮಾಡೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಂದು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕಾಯಿ ಇಷ್ಟೂ ಇಟ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡ್ಕೊಬೇಕು. ಇದ್ರ ಜೊತೆ ಸ್ವಲ್ಪ ಜೀರಿಗೆ, ಮೆಣಸು, ಚಕ್ಕೆ, ಲವಂಗ ಅದು ಫ್ರೈ ಮಾಡಿಕೊಂಡು ಗ್ರೈಂಡ್ ಮಾಡಿಕೊಂಡು ಆಮೇಲೆ ಈರುಳ್ಳಿ, ಟೊಮೊಟೊ ಹಾಕಿ, ಒಗ್ಗರಣೆ ಹಾಕಿ, ಚಿಕನ್ ತೊಳೆದು ಹಾಕಿ, ಈ ಮಸಾಲೆನ ಹಾಕಿ ಎಲ್ಲನೂ ಒಂದೆರಡು ವಿಸಿಲ್ ಕೂಗಿಸ್ಕೊತೀನಿ.
ತೋರ್ಸು ಮಿಕ್ಸು.
ಸಿಂಪಲ್ಲಾಗಿ ಸರೋಗುತ್ತೆ. ಹ್ಞೂ ಕಲಸು ಕಲಸು, ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೊಳೋದು. ದೋಸೆ ಹಾಕ್ತಾ ಇದೆಯಲ್ಲ, ದೋಸೆ ಹಾಕು ಬೇಗ ಬೇಗ. ಕಬಾಬ್ ಆಯ್ತಾ ಬಂಗಾರ?
ಹ್ಞೂ, ಆಯ್ತು ಬಂಗಾರಿ.
ನೋಡ್ತಾ, ಬಂಗಾರ ಅಂದ್ರೆ ಬಂಗಾರಿ. ಅಯ್ಯೋ ಏನೋ ಚಳಿ ಚಳಿ ಐತೆ, ಸಂಡೇ ಬೋರಿಂಗ್ ಯಾ.
ಅಯ್ಯೋ, ಯಾಕೆ ಆಗ್ತದೆ ಡ್ಯಾಡಿ? ನಮ್ಮ ಮಟ್ಟ ಏನಿಲ್ಲ ಬಿಡು.
ಇವನು ಮೊಟ್ಟೆ ಕಬಾಬು ಇದ್ರಲ್ಲೇ ಇರ್ತಾನೆ. ಅದೇನು ಕ ಮೊಟ್ಟೆ ಕಬಾಬು ಇಷ್ಟ ನನಗೆ. ನಾನ್ ವೆಜ್ ಅಷ್ಟೊಂದು ಇಷ್ಟ ಆಗಲ್ಲ. ವೆಜ್ ರೆಸಿಪಿ ಅಂದರೆ ಹೊಟ್ಟೆ ತುಂಬ ತಿಂತೀನಿ.
ವೆಜ್ಜು ಇದು ಏನು, ಹಾ ಅದೇನಪ್ಪ, ಕಾರ್ನ್ ಪಲ್ಯ, ಆಲೂಗಡ್ಡೆ ಕಬಾಬ್ ಪಲ್ಯ, ಆ, ಒಬ್ಬಟ್ಟು, ಅನ್ನ ಸಾಂಬಾರು, ಅನ್ನ ರಸ ಎಲ್ಲ ಹಾಕೋದಲ್ಲ.
ಅದಂದ್ರೆ ಸೂಪರಾಗಿ ತಿಂದ್ಬಿಡ್ತೀನಿ. ಅನ್ನ ಸಾಂಬಾರು, ಒಬ್ಬಟ್ಟು, ಪಲ್ಯಗಳು ಮೂರು ಥರದ್ದು ಇದ್ದರೆ ಹೊಟ್ಟೆ ತುಂಬ ತಿಂದ್ಬಿಡ್ತೀನಿ. ನಾನ್ ವೆಜ್ ಎಲ್ಲ ನನಗಿಷ್ಟ ಆಗಲ್ಲ. ಒನ್ ಟೈಮ್ ತಿಂತೀನಿ, ನೆಕ್ಸ್ಟ್ ಇನ್ನೊಂದು ಟೈಮ್ ಮಧ್ಯಾಹ್ನ ನೈಟ್ ತಿನ್ನೋಷ್ಟೊತ್ತಿಗೆ ಎಗಟ್ ಹೊಡೆದ್ಬಿಡ್ತೈತೆ, ಎಗಿಟ್ ಹೊಡೀತೈತೆ ನನಗೆ. ಕೆಲವರು ವಾರದಲ್ಲಿ ಐದು ದಿನನೂ ತಿಂತಾರೆ, ಒಂದಿನ ಎರಡು ದಿನ ಮಿಸ್ ಮಾಡ್ತಾರೆ. ಅವರೆಲ್ಲ ಹಂಗೆ ತಿಂತಾರಲ್ಲ, ನಾನು ಹಂಗೆ ತಿನ್ಬೇಕಂತ ಟ್ರೈ ಮಾಡ್ತೀನಿ. ನನಗೆ ಅದೇನೋ ನಾ ವೆಜ್ ರೆಸಿಪಿ ಅಂದರೆ ತುಂಬ ಇಷ್ಟಪಟ್ಟು ತಿಂತೀನಿ. ನಾನ್ ವೆಜ್ ಅಂದರೆ ನೋ ಇಷ್ಟ ಇಲ್ಲ ಫ್ರೆಂಡ್ಸ್. ನಿಮಗೆಲ್ಲ ನಾನ್ ವೆಜ್ ರೆಸಿಪಿ ಇಷ್ಟನಾ, ವೆಜ್ ರೆಸಿಪಿನ ಇಷ್ಟನಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ಇವಾಗ ದೋಸೆ ಮಾಡಿದ್ದಾರೆ, ರಾತ್ರಿ ಮಾಡಿರೋ ಹುರುಳಿಕಾಳು ಸಾಂಬಾರಿದೆ, ಅದ್ರ ಜೊತೆಗೆ ಇವಾಗ ಟಿಫನ್ ಮಾಡಿಕೊಂಡು ಆಮೇಲೆ ಚಿಕನ್ ಗ್ರೇವಿ ಮಾಡೋದು ಹೇಗೆ ತೋರಿಸ್ತೀನಿ, ಓಕೆನಾ? ಬಾಯ್.
ಸೊ ಚಿಕನ್ ಗ್ರೇವಿ ಮಾಡೋದಕ್ಕೆ ಇಲ್ಲಿ ನಾನು ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಶುಂಠಿ ಮತ್ತು ಒಂದೇ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಒಂದು ಬಾಣಲಿಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳೋಣ. ಅಂದರೆ ತುಂಬ ಫ್ರೈ ಮಾಡ್ಕೊಳೋ ಅವಶ್ಯಕತೆ ಇಲ್ಲ, ಒಂದು ಹಾಫ್ ಬಾಯ್ಲ್ ಮಾಡಿಕೊಂಡ್ರೆ ಸಾಕು. ಇದ್ರ ಜೊತೆಗೆ ಇನ್ನೊಂದು ಕೆಲವೊಂದು ಸಾಮಾನುಗಳನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳೋದು. ಏನೇನು ಹಾಕ್ಕೊಬೇಕು ಅಂತ ಹೇಳ್ತೀನಿ. ಖಂಡಿತ ನೀವು ಇದೇ ಥರ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬಂದಿತ್ತು ಗೊತ್ತಾ. ಬೆಳಗ್ಗೆ ಕೂಡ ಸ್ವಲ್ಪ ಮಿಕ್ಕಿರೋದನ್ನ ಬೆಳಗ್ಗೆ ಕೂಡ ಮಕ್ಕಳು ಯಜಮಾನ್ರೆಲ್ಲ ತಿಂದ್ಬಿಟ್ಟೋದ್ರು, ಅಷ್ಟೊಂದು ರುಚಿಯಾಗಿರುತ್ತೆ. ಸೊ ಇಲ್ಲಿ ಇವಾಗ ಬಂದು ನಾನು ಬಾಡಿಗೆ ಮೆಣಸಿನ್ಕಾಯಿ ಒಂದು ನಾಲ್ಕು ಹಾಕ್ಕೊತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಕಡಲೆಪಪ್ಪು, ಕಾಯಿ. ಇಲ್ಲಿ ಬಂದು ಮಸಾಲ ಚಕ್ಕೆ, ಲವಂಗ, ಮೆಣಸು, ಜೀರಿಗೆ, ಸೋಂಕಾಳು, ಗಸಗಸೆ ಇಷ್ಟನ್ನು ಹಾಕ್ಕೊತಾ ಇದ್ದೀನಿ. ನಾನು ಏನೇನು ಮಸಾಲ ಹೇಳಿದ್ದೀನೋ ಅದನ್ನೆಲ್ಲ ಹಾಕಿ ಮಾಡಿ ನೋಡಿ, ಖಂಡಿತ ತುಂಬ ಟೇಸ್ಟಿಯಾಗಿ ಬಂದು ಬರುತ್ತೆ. ಯಾರಿಗೆಲ್ಲ ಚಿಕನ್ ಅಂದರೆ ನಾನ್ ವೆಜ್ ರೆಸಿಪಿ ತುಂಬ ಇಷ್ಟಪಟ್ಟು ತಿಂತಾರೆ ಅವರಿಗೆ ಈ ಥರ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ, ಮತ್ತೆ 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 ಕೇಳಿ ಇದೇ ಥರ ಮಾಡಿಸ್ಕೊತಾರೆ, ಅಷ್ಟು ಚೆನ್ನಾಗಿ ಬಂದಿತ್ತು. ಸೊ ಇದನ್ನೆಲ್ಲ ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ, ಒಂದು ಸೈಡ್ ಎತ್ತಿಟ್ಕೊಂಡಿದ್ದೀನಿ, ಅಂದರೆ ಅದು ಸ್ವಲ್ಪ ಕೂಲ್ ಆಗಲಿ ಆಮೇಲೆ ಗ್ರೈಂಡ್ ಮಾಡ್ಕೊಳೋಣ ಅಂತ. ಸೊ ಇವಾಗ ಒಂದು ಕುಕ್ಕರಿಗೆ ಎಣ್ಣೆ ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊತೀನಿ. ಸಾಸಿವೆ ಬಿಸಿ ಆದಮೇಲೆ ಈರುಳ್ಳಿ ಮತ್ತು ಟೊಮೊಟೊನ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು ನಾನು ಎರಡೇ ಟೊಮೊಟೊ ತಗೊಂಡಿರೋದು, ಒಂದು ಟೊಮೊಟೊ ರುಬ್ಬೋದಕ್ಕೆ ಹಾಕ್ಕೊಂಡಿದ್ದೀನಿ, ಒಂದು ಟೊಮೊಟೊ ಬಂದು ಇಲ್ಲಿ ಫ್ರೈ ಮಾಡೋದಕ್ಕೆ ತಗೊಂಡಿದ್ದೀನಿ. ಈರುಳ್ಳಿ ಬಂದು ನಿಮಗೆ ಎಷ್ಟು ಬೇಕೋ ಅದ್ರ ಮೇಲೆ ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ಕೊಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಈರುಳ್ಳಿ ಇಷ್ಟೇ ಹಾಕೊಬೇಕಂತ ಏನಿಲ್ಲ, ನೀವು ಎಷ್ಟು ಬೇಕಾದ್ರೂ ಹಾಕ್ಕೊಬೋದು. ಇಲ್ಲಿ ಒಂದು ಮಸಾಲೆ ಐಟಮ್ ಹಾಕ್ಕೊಂಡಿದ್ದೀನಿ, ಚಕ್ಕೆ ಲವಂಗ ಬಿಟ್ಟು ಇನ್ನೆಲ್ಲ ಮಸಾಲನೂ ಹಾಕ್ಕೊಂಡಿದ್ದೀನಿ. ಚಿಕನ್ನು ಮತ್ತು ಬಿರಿಯಾನಿ, ಸಾಂಬಾರು ಏನಾದರೂ ಮಾಡುವಾಗ ಮಸಾಲೆ ಐಟಮ್ ಎಲ್ಲ ಹಾಕಿ ಮಾಡಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ಹಾಗಾಗಿ ಸೊ ಇವಾಗ ಅದೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಇವಾಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಂಡ್ರೆ ರುಚಿ ಅಂತೂ ತುಂಬ ಚೆನ್ನಾಗಿ ಬಂದಿರುತ್ತೆ. ನಾವು ಏನೇ ಸಾಮಗ್ರಿಗಳು ಹಾಕ್ಲಿ ಎಲ್ಲನೂ ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು ಆಮೇಲೆ ನಾವು ಅಡುಗೆ ಮಾಡೋದ್ರಿಂದ ಅದ್ರಲ್ಲಿ ನಾವೇನೇನು ಹಾಕಿರ್ತೀರೋ ಅದು ಸಾರಾಂಶ ಎಲ್ಲ ಎಣ್ಣೆಯಲ್ಲಿ ಮತ್ತೆ ನಾವು ಚಿಕನಲ್ಲಿ ಬಿರಿಯಾನಿ ಮಾಡಿದಾಗೆಲ್ಲ ಅದು ಬಿಟ್ಟಾಗ ಅದು ರುಚಿ ತುಂಬ ಹೆಚ್ಚು ಕೊಡುತ್ತೆ. ಆವಾಗ ತಿನ್ನೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಅರ್ಧ ಬರ್ಧ ಬಾಯ್ಲ್ ಮಾಡಿ ಮಾಡಿದ್ರೆ ಚಿಕನ್ಗೆ ಉಪ್ಪು ಖಾರ ಹಿಡಿಯಲ್ಲ, ಮತ್ತೆ ನಾವು ಏನೇನು ಹಾಕಿದ್ರು ಅದು ಫ್ಲೇವರ್ ಎಲ್ಲ ಬಿಟ್ಟಿರಲ್ಲ, ಹಂಗಂಗೆ ಇರುತ್ತಲ್ವ, ಆವಾಗೆ ತಿನ್ನೋಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಇವಾಗ ಟೊಮೊಟೊ ಹಾಕೊಂಡಿದ್ದೀನಿ. ಟೊಮೊಟೊ ಒಂದೇ ಒಂದು ಟೊಮೊಟೊ ಇಲ್ಲಿ, ಒಂದು ಟೊಮೊಟೊ ರುಬ್ಬೋದಕ್ಕೆ ಎರಡೇ ಟೊಮೊಟೊ ತಗೊಂಡಿರೋದು ನಾನು, ಜಾಸ್ತಿ ಟೊಮೊಟೊ ಬಳಸ್ತಾ ಇಲ್ಲ. ಸೊ ಇವಾಗ ಚಿಕನ್ ಹಾಕ್ಕೊತಾ ಇದ್ದೀನಿ. ಒಂದು ಕೆ ಜಿ ಚಿಕನ್ ತಗೊಂಡಿದ್ದೀನಿ ನಾನು. ಇದು ಮೊಟ್ಟೆ ಕೋಳಿ ಚಿಕನ್ನು. ಸೊ ಇದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಚಿಕನ್ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊತೀನಿ ನಾನು. ಉಪ್ಪು ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಡ್ತೀನಿ. ನಾವು ಚಿಕನ್ ಹಾಕೋ ಟೈಮಲ್ಲಿ ಉಪ್ಪು ಖಾರ ಎಲ್ಲ ಹಾಕಿದ್ರೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ ಚಿಕನ್ಗೆ. ಹಾಗಾಗಿ ಚಿಕನ್ ಹಾಕಿದ ತಕ್ಷಣ ಉಪ್ಪು ಖಾರ ಹಾಕ್ಕೊಂಬಿಡಿ, ಇಲ್ಲಾಂದ್ರೆ ಸಪ್ಪೆ ಸಪ್ಪೆ ಬಂದ್ಬಿಡುತ್ತೆ. ನಾವು ಮಿಕ್ಸ್ ಮಾಡೋಕೆ ಮುಂಚೆನೇ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಜೊತೆಗೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಿಡಿಯುತ್ತೆ. ಹಾಗಾಗಿ ಸೊ ಇವಾಗ ಒಂದು ಚಿಟಿಕೆ ಅರಿಶಿನ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಒಂದು ಸೈಡು ಅವಾಗೆ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ ಮಸಾಲೆ ಎಲ್ಲ, ಅದನ್ನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಗ್ರೈಂಡ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದನ್ನ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಎರಡು ನಿಮಿಷ ಬಿಟ್ಟು ನಾವೇನು ರುಬ್ಬಿ ಇಟ್ಕೊಂಡಿದ್ದೀರಲ್ವ ಮಸಾಲೆನ, ಅದನ್ನ ಆ್ಯಡ್ ಮಾಡ್ಕೊಳೋದು ಅಷ್ಟೇ. ತುಂಬ ಸಿಂಪಲ್ಲು, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನು ಇದರಲ್ಲಿ ಜೀರಿಗೆ ಹಾಕ್ಕೊಂಡಿದ್ದೀನಿ ಎಕ್ಸ್ಟ್ರಾ, ಮತ್ತು ಹೋ ಸೋಂಪು ಕಾಳು ಹಾಕ್ಕೊಂಡಿದ್ದೀನಿ, ಮತ್ತು ಮೆಣಸು ಹಾಕಿದ್ದೀನಿ. ಈ ಮೂರು ಹಾಕಿರೋದ್ರಿಂದ ತುಂಬಾನೇ ರುಚಿಯಾಗಿ ಇರುತ್ತೆ. ಯಾವಾಗೂ ಅಷ್ಟೇ ನಾವು ಕೆಲವೊಂದು ಮಸಾಲ ಐಟಮ್ ಎಲ್ಲ ಆ್ಯಡ್ ಮಾಡಿದಾಗ ಚಿಕನ್ಗೆ ಅದ್ರ ಫ್ಲೇವರ್ ಎಲ್ಲ ಬಿಡುತ್ತಲ್ವ, ಆವಾಗ ರುಚಿ ಜಾಸ್ತಿ ಕೊಡುತ್ತೆ. ಮತ್ತು ಎಕ್ಸ್ಟ್ರಾ ಏನು ಹಾಕ್ಕೊಂಡಿದ್ದೀನಿ ಅಂದರೆ, ಮನೆಯಲ್ಲಿ ಫ್ರೈ ಮಾಡೋದಾಗ ಮಸಾಲ ಐಟಮ್ ಹಾಕ್ಕೊಂಡಿದ್ದೀನಿ. ಅಂದರೆ ಅನಾನಸು, ಜಾಕಾಯಿ ಮತ್ತು ಮಸಾಲೆ ಐಟಮ್ ಬರುತ್ತಲ್ಲ, ಅದನ್ನೆಲ್ಲ ಒಂದೊಂದು ಹಾಕ್ಕೊಂಡಿದ್ದೀನಿ. ಅದು ಫ್ಲೇವರ್ನು ತುಂಬ ಚೆನ್ನಾಗಿ ಕೊಡುತ್ತೆ. ನಾವು ಅದನ್ನೆಲ್ಲ ಬಿರಿಯಾನಿ ಮಾಡುವಾಗ ಯೂಸ್ ಮಾಡ್ತೀವಿ. ಚಿಕನ್ ಗ್ರೇವಿ ಮಾಡಿದಾಗೂ ಮತ್ತು ಸಾಂಬಾರು ಮಾಡಿದಾಗೂ ಯೂಸ್ ಮಾಡಿ ನೋಡಿ, ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ರುಬ್ಬಿರೋ ಮಸಾಲಾನ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ಗಟ್ಟಿಗೆ ಮಾಡ್ಕೊತಾ ಇದ್ದೀನಿ. ಇದು ಬೇಕಾದ್ರೆ ನೀವು ಸಾಂಬಾರು ಕೂಡ ಮಾಡ್ಕೊಬೋದು ನೀವು ಇದೇ ಮೆಥಡಲ್ಲಿ. ಆದರೆ ನಾನಿಲ್ಲಿ ದೋಸೆಗೆ ಮತ್ತೆ ಅನ್ನಕ್ಕೆ ಅದೇ ಥರನೇ ಮಾಡ್ಕೊತಾ ಇರೋದು, ಅದಕ್ಕಾಗಿ ಸ್ವಲ್ಪ ಗಟ್ಟಿಗೆ ಮಾಡ್ಕೊತೀನಿ ನಾನು, ಜಾಸ್ತಿ ನೀರು ಹಾಕೊತಾ ಇಲ್ಲ.
ಓದ್ಕೊಂಡೇಳ ಒಂಚೂರು, ಓದಿಸ್ಬೇಡ ಒಂಚೂರು.
ಇವಾಗ ಬಂದು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಮೆಣಸು ಬೆಳೆಸಿದ್ದೀನಿ, ನೋಡಿಕೊಂಡು ಖಾರ ಹಾಕ್ಕೊಳ್ಳಿ. ಅಂದರೆ ನಿಮ್ಮ ಮನೇಲಿ ಎಷ್ಟು ಖಾರ ತಿಂತಾರೋ ಅದ್ರ ಪ್ರಕಾರ ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ನೀವು ರುಬ್ಬೋ ಟೈಮಲ್ಲೂ ಇದನ್ನ ಆ್ಯಡ್ ಮಾಡ್ಕೊಬೋದು. ನಾನು ರುಬ್ಬೋ ಟೈಮಲ್ಲಿ ಹಾಕೊಳಲ್ಲ, ಡೈರೆಕ್ಟಾಗಿ ಎಲ್ಲ ಮಸಾಲೆ ಹಾಕಿದ್ಮೇಲೆ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ಇವಾಗೆಲ್ಲ ಮಿಕ್ಸ್ ಕೊಟ್ಟು ನಾನು ಉಪ್ಪು ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ ಚಿಕನ್ ಬೇಯಿಸುವ ಟೈಮಲ್ಲಿ. ಹಾಗಾಗಿ ಇವಾಗ ಉಪ್ಪೇನು ಹಾಕ್ಕೊಂತ ಇಲ್ಲ. ಆದ್ರೂ ಚೆನ್ನಾಗಿ ಮಿಕ್ಸ್ ಮಾಡಿ ನೀರೇನು ಹಾಕ್ದಿರ, ಇದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ಒಂದು ನಾಲ್ಕು ವಿಸಿಲ್ ಆದರೂ ಬೇಕೇ ಬೇಕು. ನಾರ್ಮಲ್ ಕೋಳಿ ಆದರೆ ಒಂದು ವಿಸಿಲ್ಗೆಲ್ಲ, ಇಲ್ಲಾಂದ್ರೆ ಹಾಗೆ ಫ್ರೈ ಮಾಡ್ಕೊಂಡ್ರೇನು ಬೇಗ ಬೆಂದೋಗುತ್ತೆ. ಸೊ ಇವಾಗ ಒಂದು ಮೂರು ವಿಸಿಲ್ ತಗೊತೀನಿ ನಾನು. ಸೊ ನೋಡಿ ಇವಾಗ ವಿಸಿಲ್ ತಗೊಂಡಿದ್ದಾಯ್ತು. ಓಪನ್ ಮಾಡಿದೆ. ನಾನು ನೀರೇನು ಬಳಸಿಲ್ಲ, ಚಿಕನಲ್ಲಿರೋ ನೀರು ಮತ್ತು ನಾನು ಏನು ಹಾಕಿದ್ನೋ ಮಸಾಲ ಅದೇ ನೀರಲ್ಲಿ ಚೆನ್ನಾಗಿ ಚಿಕನ್ ಎಲ್ಲ ಬೆಂದಿದೆ. ತುಂಬ ರುಚಿಯಾಗಿ ಬಂದಿದೆ ಗೊತ್ತಾ, ತುಂಬಾನೇ ಚೆನ್ನಾಗಿತ್ತು.
ನಾನಿದು ಫಸ್ಟ್ ಟೈಮ್ ಮಾಡಿದ್ದು, ನಾನೇ ಓನಾಗಿ ಮಾಡಿದೆ. ನೋಡೋಣ ಈ ಥರ ಎಲ್ಲ ಮಸಾಲ ಹಾಕಿ ಮಾಡಿದ್ರೆ ಹೇಗಿರುತ್ತೆ ಅಂತ ನಾನೇ ಮಾಡಿದೆ, ಫಸ್ಟ್ ಟೈಮ್ ಮಾಡಿದ್ದು. ಆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಇಷ್ಟಪಟ್ಟರು ನಮ್ಮ ಯಜಮಾನ್ರಂತೂ, ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದ್ರು. ಸೊ ಹಾಗಾಗಿ ನಿಮ್ಮ ಜೊತೆಲೂ ಶೇರ್ ಮಾಡ್ಕೊತಾ ಇದ್ದೀನಿ. ಯಾರಿಗೆಲ್ಲ ನಾನ್ ವೆಜ್ ಅಂದರೆ ತುಂಬ ಇಷ್ಟ ಇಷ್ಟಪಡ್ತೀರಾ ಅಂಥವ್ರು ಈ ಥರ ರೆಸಿಪಿ ಮಾಡ್ಕೊಂಡು ತಿನ್ನಿ ನೋಡಿ, ತುಂಬಾ ಸೂಪರ್ ಟೇಸ್ಟಿಯಾಗಿ ಬರುತ್ತೆ. ಸೊ ಚಿಕನ್ ಚಾಪ್ ಇಲ್ಲಾಂದರೆ ಚಿಕನ್ ಗ್ರೇವಿ ರೆಡಿ ಆಯಿತು.
ಸೊ ಚಿಕನ್ ಆಯಿತು, ಇಲ್ಲಿ ಕಬಾಬ್ ಮಾಡೋಕೆ ಇಟ್ಟಿದ್ದೀನಿ.
ಸಾಯಂಕಾಲ ಮಾತಾಡ್ಬಿಟ್ಟು ಕೈ ಎತ್ತಲಿಲ್ಲ.
ಹಾಗೆ ಸಾಮಾನು ತೊಳೆದೆ ಫ್ರೆಂಡ್ಸ್. ಇವಾಗ ಇಷ್ಟು ಕೆಲಸ ಮಾಡಿದ್ದೀನಿ. ಕಬಾಬ್ ಹಾಕ್ಬೇಕಂತೆ ಮಕ್ಕಳಿಗೆ, ತಿನ್ನಬೇಕಂತೆ ಕಬಾಬು.
ನಾನೇನೇ ಹೇಳ್ಬಿಟ್ಟು ಬಂದ್ಬಿಟ್ಟೆ.
ಹಂಗಾಗಿ ಕಬಾಬ್ ಮಾಡಿಬಿಟ್ಟು ಮೇಲೆ ಬಟ್ಟೆ ಒಗ್ದಿದ್ದೆ, ಬಟ್ಟೆ ಹಾರಾಕಬೇಕು, ಹೋಗ್ಬೇಕು ನಾನು.
ನಾನು ಮೇಡಮ್ ಬರಲ್ಲ ಮೇಡಮ್, ರಜಾ ಬರ್ತೀನಿ ನಾಳೆ, ನಾಳೆ ಸ್ವಲ್ಪ ರೆಸ್ಟ್ ಇಲ್ಲ, ಆಮೇಲೆ ಇನ್ನೊಂದು ಸೋಮವಾರದಿಂದ ಬೇರೆ ಬಾರ್ ಹೋಗ್ಬೇಕು, ಆಗಲ್ಲ ಮೇಡಮ್, ನಾಳೆ ನಾನು ಸ್ವಲ್ಪ ಕ್ಲಿನಿಕ್ ಮುಗಿಸ್ಕೊಂಡು ನಾನು ರೆಸ್ಟ್ ಮಾಡಿ
ಕಬಾಬ್ ಹಾಕ್ಬಿಟ್ಟು ಹೋಗೋಣ ಅಂತ ಇಲ್ಲಿ ಎಣ್ಣೆ ಇಟ್ಟಿದ್ದೀನಿ, ಕಾಯ್ತಾ ಐತೆ. ಇಲ್ಲಿ ಕಬಾಬ್ಗೂ ಇಟ್ಟಿದ್ದು. ಅಲ್ಲಿ ಚಿಕನ್ ಸಾಂಬಾರು ಆಗಿದೆ. ಸೊ ಹಾಗೆ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಬರ್ತೀನಿ ಮೇಡಮ್ ಅಂತ ಹೇಳ್ಬಿಟ್ಟು ಸೀದಾ ಬಂದೆ.
ಈ ಕಬಾಬ್ ಹಾಕ್ಬಿಟ್ಟು ಹೋಗಿ ಬಟ್ಟೆ ಹಾರಾಕ್ಬಿಟ್ಟು ಬರಬೇಕು. ಸೊ ರೆಸಿಪಿ ತುಂಬ ಟೇಸ್ಟಿಯಾಗಿರುತ್ತೆ, ಖಂಡಿತ ಟ್ರೈ ಮಾಡಿ, ಓಕೆನಾ?
ಏ
ಬಿಸಿಲು ಬರ್ತಾ ಇದೆ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಹೆಂಗೋ ಬಟ್ಟೆ ಆರುತ್ತೆ ಅನ್ಕೊತಾ ಇದ್ದೀನಿ.
ಅದೇ ಎಮ್ ಎಲ್ ಎ ಇಂದ ಇಲ್ಲಿವರೆಗೂ ಹೊಡಿತಾ
ಮೇಲೆ ಹೋಗ್ತೀನಲ್ಲ, ಅಲ್ಲಿ ತೋರಿಸ್ತೀನಿ ಆಯಿತಾ.
ಸೊ ಇಲ್ಲಿ ಕಬಾಬ್ ಹಾಕೊತಾ ಇದ್ದೀನಿ. ಕಬಾಬು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. Kebab powder first time Dhriti chicken sixty five ಏನೋ ತಂದಿದ್ದ ನನ್ನ ಮಗ. ಪೌಡ್ರು ಚೆನ್ನಾಗಿದೆ, ರುಚಿನೂ ತುಂಬ ಚೆನ್ನಾಗಿತ್ತು. ಸೇಮು ನಾನು ಮಸಾಲ ಎಲ್ಲ ಹಾಕಿ ಹೇಗೆ ಮಾಡ್ತೀನೋ ಅದೇ ಥರ ಇತ್ತು. ಪರವಾಗಿಲ್ಲ, ನನಗಿಷ್ಟ ಆಯಿತು. ಆದರೆ ನನಗೆ ಕಬಾಬಲ್ಲಿ ನಾನೇ ಓನ್ ಮಸಾಲ ಮನೆಯಲ್ಲಿ ಪ್ರಿಪೇರ್ ಮಾಡಿ ಮಾಡ್ತೀರಲ್ವ, ಅದಂದ್ರೆ ತುಂಬಾ ಇಷ್ಟ. ಆ ರೆಸಿಪಿ ಶೇರ್ ಮಾಡ್ಕೊಳ್ಳೋಣ ಅನ್ಕೊಂತಾನೆ ಇದ್ದೀನಿ, ಅದೇನೋ ಆಗ್ತಾನೆ ಇಲ್ಲ. ನಮ್ಮ ಮನೇಲಿ ಚಿಕನ್ ತಂದಾಗೆಲ್ಲ ಗಡಿಬಿಡಿಯಾಗೆ ತರ್ತಾರೆ, ಬೇಗ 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 ಮಾಡ್ಕೊಡು ಅನ್ನೋ ಗಡಿಬಿಡಿಯಲ್ಲೇ ಇರ್ತಾರೆ. ಸೊ ನಾನು ಮಸಾಲೆ ಎಲ್ಲ ರೆಡಿ ಮಾಡಿ ಅದನ್ನ ಮಸಾಲೆ ಮನೇಲೇ ಮಾಡೋ ಮಸಾಲೆಗೆ ಬಂದು ಮಿನಿಮಮ್ ಇಲ್ಲ ಅಂದ್ರೇನು ಒಂದು ಹಾಫ್ ಆನ್ ಅವರ್ ಹದಿನೈದು ನಿಮಿಷ ಆದ್ರೂ ನೆನೆಯಕ್ಕೆ ಬಿಡಿಬೇ ಬಿಡಬೇಕು. ನಮ್ಮ ಮನೇಲಿ ಅಷ್ಟೊಂದು ತಾಳ್ಮೆ ಇಲ್ಲ, ಯಾಕಂದ್ರೆ ನಮ್ಮ ಮಗನ್ಗೆ ತರೋದು ನಾವು ಕಬಾಬು, ಅವನ್ಗೇನೆ ತುಂಬಾ ಇಷ್ಟ. ಸೊ ಅವನ್ಗೆ ಇಷ್ಟ ಆಗಿರೋದ್ರಿಂದ ಅವನು ತಂದ್ರ ಚಿಕನ್ನು ಫಸ್ಟ್ ಕಬಾಬ್ ಮಾಡ್ಕೊಡು, ನನ್ಗೇನ್ ಮಾಡ್ಕೊಟ್ಟಿಲ್ಲ ಅಂತ ಆ ಕುದಿ ಕಾಲಲ್ಲಿ ನಿಂತ್ಕೊಂಡಿರ್ತಾನೆ. ಹಂಗಾಗಿ ಆ ನಿಂಗೆ ಹಂಗೆ ಬೇಕಂದ್ರೆ ಹಿಂಗೆ ಮಾಡ್ಕೊಂಡ್ ತಿನ್ನು ಅಂತ ಬಿಟ್ಬಿಡ್ತೀನಿ ನಾನು. ಸೊ ಹಂಗಾಗಿ ಶೇರ್ ಮಾಡ್ಕೊಳಕ್ಕಾಗಲ್ಲ. ಸೊ ಇವಾಗ ಮೇಲೆ ಬಂದಿದ್ದೀನಿ, ಕಬಾಬ್ ಎಲ್ಲ ಹಾಕಿ ನನ್ನ ಮಗನ್ ಕೊಟ್ಟೆ, ನೀನ್ ತಿಂತಾ ಇರಪ್ಪ, ನಾನು ಹೋಗಿ ಬಟ್ಟೆ ಆರಾಕ್ಬಿಟ್ಟು ಬರ್ತೀನಿ ಅಂತ. ಬೆಳಗ್ಗೆ ಹಾಕಿದ ಬಟ್ಟೆ ಆರಿತು, ಮಕ್ಕಳದೆಲ್ಲ ಸ್ಕೂಲ್ ಬಟ್ಟೆ. ನೋಡಿ ವೆದರು ಸ್ವಲ್ಪ ಬಿಸಿಲು ಬಂದಿದೆ. ಬೆಳಗ್ಗೆ ಅಂತೂ ಫುಲ್ ಕಪ್ಪಗೆ ಮೋಡ ಮುಚ್ಕೊಂಡಿತ್ತು. ನಾನು ಅದನ್ನ ತೋರ್ಸ್ಕೊ ತೋರಿಸ್ಬೇಕಾಗಿತ್ತು ಬೆಳಗ್ಗೆ ವೆದರ್ ಹೆಂಗಿದೆ ಅಂತ. ನಾನು ಬೆಳಗ್ಗೆ ಈಚೆಗೆ ಬಂದಿಲ್ಲ, ಜಡಿ ಇರೋದ್ರಿಂದ ಬಟ್ಟೆ ಹಾಕ್ಬಿಟ್ಟು ಹಂಗೆ ಹೊರಟೋಗಿದ್ದೆ. ಸೊ ಇವಾಗ ಬಟ್ಟೆ ಹಾರಾಕಕ್ಕೆ ಬಂದಿದ್ದೀನಿ. ಇವಾಗ ಬೇಗ ಬೇಗ ಬಟ್ಟೆ ಹಾರಾಕ್
ಹೆಂಗೋ ಬಿಸಿಲು ಬಂತು ಫ್ರೆಂಡ್ಸ್, ಹಂಗಾಗಿ ಬಟ್ಟೆ ಇವತ್ತು ನೆಮ್ಮದಿಯಿಂದ ಎಲ್ಲರೂ ಒಣಗುತ್ತವೆ. ಸೊ ಇಷ್ಟೇ ಬಟ್ಟೆ. ಹಾಗೆ ಇವತ್ತು ನಮ್ಮ ಗಿಡಗಳಿಗೂ ಚೆನ್ನಾಗಿ ನೀರು ಬಿಡ್ತಾ ಅದೊಂದು ಖುಷಿ ಆಯಿತು ನನಗೆ. ಸೊ ನಮ್ಮ ಆಲೋವೆರಾ ಜೆಲ್ ಎಷ್ಟು ಚೆನ್ನಾಗಿ ಬೆಳೀತಾ ಇದೆ ಅಲ್ವಾ ಆಲೋವೆರಾ ಜೆಲ್. ದಿನ ನಾನು ದಿನ ಇಲ್ಲ ವಾರದಲ್ಲಿ ಒಂದು ಸತಿ ಜ್ಯೂಸ್ ಮಾಡಿ ಕುಡಿತೀನಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ನಮ್ಮ ಸ್ಕಿನ್ಗಂತೂ ಸೂಪರ್, ಹೇರ್ಗಂತೂ ಇನ್ನೂ ಸೂಪರು. ಇದು ಬೆಳೆಸ್ಕೊ ಇಲ್ಲೊಂದು ಐತೆ ಮತ್ತೆ ನೋಡಿ ಇಷ್ಟೊಂದಿದೆ ಅದು. ಮತ್ತು ಇದು ಎರಡು ಬೆಳೆಸ್ಕೊಂಡಿದ್ದೀನಿ. ಸೊ ಬಟ್ಟೆ ಕೆಲಸ ಆಯಿತು. ಇನ್ನೇನಿದ್ರೆ ಹ್ಞೂ ಮನೆಗೆ ಹೋಗಿ ಕಸ ಗುಡಿಸ್ಬೇಕು, ಮನೆ ಒರೆಸ್ಬೇಕು, ಅಷ್ಟೇ ಅಷ್ಟೇ ಕೆಲಸ ಬಟ್ಟೆ ಕೆಲಸ.
ಸೊ ಬಟ್ಟೆ ಎಲ್ಲ ಹಾರಾಕ್ಬಿಟ್ಟು ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಮನೆ ಒರೆಸಿ ನಾನು ಫ್ರೆಶ್ ಆಗಿ ಬಂದೆ. ನಮ್ಮ ಯಜಮಾನ್ರು ಮತ್ತೆ ಹೋಗಿ ಬಂಗಡ ಮೀನು ತಂದಿದ್ದಾರೆ, ಅವ್ರಿಗೆ ತವಾ ಫ್ರೈ ಬೇಕಂತೆ. ಸೊ ಇವತ್ತು ನಮ್ಮ ಮನೆಗೆ ನಾನ್ ವೆಜ್ ತಿಂದು ಒಂದು ತಿಂಗಳೇ ಆಯಿತು, ಇಲ್ಲ ಒಂದು ತಿಂಗಳಿಲ್ಲ, ಒಂದು ಹದಿನೈದು ದಿವಸ ಆಯ್ತೇನೋ ಮೋಸ್ಟ್ಲಿ. ಸೊ ಹಂಗಾಗಿ ನಮ್ಮ ಯಜಮಾನ್ರು ಇವತ್ತು ಮೀನು, ಚಿಕನ್ನು, ಸಾಂಬಾರು ಎಲ್ಲನೂ ತಿಂತಾ ಇದ್ದಾರೆ. ಅದು ಬೇರೆ ರಜೆ ಹಾಕಿದ್ರಲ್ವಾ, ಇವತ್ತು full non veg batting. So ಇಲ್ಲಿ ಮಸಾಲ ಬಂದು ಏನೇನು ತೊಗೊಂಡಿದ್ದೀನಿ ಅಂದರೆ ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಪೆಪ್ಪರ್ ಪುಡಿ, ಗರಂ ಮಸಾಲ, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಿಂಬೆಹಣ್ಣು ಹುಳಿ ಮತ್ತು ಒಂದು ಸ್ಪೂನ್ ಎಣ್ಣೆ. ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಬಂಗಡೆ ಮೀನು ತಗೊಂಡಿದ್ದೀರಿ ನಾವಿಲ್ಲಿ, ತುಂಬಾ ರುಚಿಯಾಗಿರುತ್ತೆ. ಮನೆಯಲ್ಲೇ ಓನ್ ಮಸಾಲ ಮಾಡಿ ಮಾಡಿ ಚಿಕನ್ ಕಬಾಬ್ ಪೌಡರ್ಗಿನ್ನ ನಾವು ಮನೇಲಿ ಪ್ರಿಪೇರ್ ಮಾಡ್ಕೊತೀರಲ್ವ, ಅದು ತುಂಬಾ ರುಚಿಯಾಗಿತ್ತು. ಸೊ ನನಗೆ ಇದನ್ನು ತವಾ ಮೇಲೆ ಫ್ರೈ ಮಾಡಿಬಿಟ್ಟು ತಿನ್ನುವಾಗ ಮಸಾಲ ಸಿಗುತ್ತಲ್ವ, ಅಂದರೆ ತಲೆ ತವ ಅದೆಲ್ಲ, ಅದನ್ನು ತಗೊಂಡು ತಿಂತಾ ಇದ್ದೆ. ಮಸಾಲೆ ತುಂಬಾನೇ ರುಚಿಯಾಗಿತ್ತು ಮೀನ್ಗಿನ. ನನಗಂತೂ ಮಸಾಲೆನೇ ನಗ್ತಾ ಇದೆ, ಸ್ವಲ್ಪ ಖಾರನೇ ಇತ್ತು, ಸೊರ ಸೊರ ಅನ್ಕೊಂಡು ತಿಂತಾ ಇದ್ದೆ. ವಾಯ್ಸ್ ಕೊಡುವಾಗ ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ, ಅಷ್ಟೊಂದು ರುಚಿಯಾಗಿತ್ತು. ಖಂಡಿತ ನೀವು ಅಷ್ಟೇ ಮನೆಯಲ್ಲಿ ಓನ್ ಮಸಾಲ ರೆಡಿ ಮಾಡಿಕೊಂಡು ಒಂದ್ಸತಿ ಈ ಥರ ತವಾ ಫ್ರೈ ಮಾಡಿ ನೋಡಿ. ಬಂಗಡೆ ಮೀನು ತಂದು ತುಂಬ ರುಚಿಯಾಗಿರುತ್ತೆ. ಸೊ ಮಧ್ಯಾಹ್ನಕ್ಕೆ ಈ ಥರ ಮೀನನ್ನ ಫ್ರೈ ಮಾಡಿಕೊಂಡು ಚಿಕನ್ ಚಾಪು ಮತ್ತು ದೋಸೆ, ಕಬಾಬ್ ಎಲ್ಲ ಇಟ್ಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲೇ ಏನು ಮಾಡ್ತೀನಿ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.